ನನ್ನ ಹೆಸರು ಸುಂದರೇಶ್ ಗೌಡ ಅಂತ. ನಮ್ಮ ಊರು ಶನಿವಾರ ಸಂತೆ ಹತ್ರ ಬಾಗೇರಿ ಅಂತ. ನಾನು ಇಲ್ಲಿ ಹಾಸನದಲ್ಲಿ ಬಂದು 25 ವರ್ಷ ಆಗಿದೆ. ಅನ್ನಪೂರ್ಣಗೌಡ ಅಂತ ಏನಿದ್ದಾಳೆ, ಅವಳಿಗೆ ನಾನು ಮೂರನೇ ಗಂಡ. ಅವಳು ಏನಂತ ಹೇಳಿದ್ರೆ, ಇಲ್ಲಿ ಯಾರ ಹತ್ರ ದುಡ್ಡಿರುತ್ತೆ ಅವ್ರ ಹತ್ರ ಹೋಗಿ ಇದು ಮಾಡೋದು. ನಾನು ಆ ಅಧ್ಯಕ್ಷ ಈ ಅಧ್ಯಕ್ಷ ಅಂತ ಎಲ್ಲರಿಗೂ ಬರೀ ಸುಳ್ಳು ಹೇಳ್ಕೊಂಬರೋದು. ಹೆಚ್ಚು ಕಡಿಮೆ ಒಂದು 50 ಸಂಘ ಆಯಿತು, 50 ಇದಾಯಿತು, ಎಲ್ಲ ಆಯಿತು. ಎಲ್ಲರಿಗೂ ಮೋಸ ಮಾಡೋದು, ಸುಳ್ಳು ಹೇಳೋದು, ಬರೀ ಇದೇ ಕೆಲಸ. ಈಗ ಪ್ರೀತಮ್ ಗೌಡ್ರು ಇದ್ದಾರೆ ಅಂತ ಹೇಳ್ಕೊಂಡು ನಾನು ಪ್ರೀತಮ್ ಗೌಡ್ರು ನಮ್ಮ ಬಾಸು, ಅವ ಒಂದು ಟೈಮಲ್ಲಿ ಪ್ರೀತಮ್ ಗೌಡ್ರ ಮನೆಗೆ ಕಲ್ಲು ಹೊಡೆದಿದ್ಲು. ಈಗ ಪ್ರೀತಮ್ ಗೌಡ್ರೆ ಬಾಸ್ ಅವರಿಗೆ. ಹಾಗಾಗಿ ಮೆರೀತಿದ್ದಾಳೆ ಹಾಸನದಲ್ಲಿ. ನಾನೇ ದೊಡ್ಡ ಲಾಡು ಅಂತ ಹೇಳೋದು. ಹಾಸನದಲ್ಲಿ ನಾನೇ, ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ನಾನೇ ಲೇಡಿ ಲೇಡಿ ಏನು ಸಿಂಗಮ್ ಲೇಡಿ ಅಂತ. ನಾನು ಮದುವೆಯಾಗಿ 15 ವರ್ಷ ನನ್ನ ಜೊತೆ ಸಂಸಾರ ಮಾಡಿ, ಅದು ಎರಡು ಜನ ಗಂಡದಿರು ಇದ್ದರು, ಒಬ್ಬ ಸತ್ತೋಗಿದ್ರು, ಒಬ್ರು ಇದ್ದ. ಆದರೂ ನಾನು ಮದುವೆ ಆಗಿದ್ದೀನಿ. ಮದುವೆಯಾಗಿ ಅವರು 3 ಜನ ಹೆಣ್ಣು ಮಕ್ಕಳನ್ನ 15 ವರ್ಷ ಸಾಕಿದ್ದೀನಿ ನಾನು, ಕೂಲಿ ಮಾಡಿ ಸಾಕಿ ನಾನು. ಈಗ ಇನ್ನೊಬ್ಬನ ಮದುವೆ ಆಗಿದ್ದಾಳೆ, ಏನು ದುಡ್ಡಿದೆ, ಒಳ್ಳೆ ದುಡ್ಡಿದೆ, ಆಸ್ತಿ ಇದೆ ಅಂತೇಳಿ. ಇವಳೇ ಥರ್ಡ್ ಕ್ಲಾಸಲ್ಲಿ ಥರ್ಡ್ ಕ್ಲಾಸು. ನಾನು 15 ವರ್ಷ ಸಾಕಿ ನನಗೆ ಕೈ ಕೊಟ್ಟು ಇನ್ನೊಬ್ಬನ ಮದುವೆ ಆಗಿದ್ದಾಳೆ ಅಂತ ಹೇಳಿದ್ರೆ, ಇರೋದು 3 ಜನ ಹೆಣ್ಮಕ್ಳು, ಅದನ್ನು ನನಗೆ ಹುಟ್ಟಿರೋ ಮಗನ್ನೇ ದತ್ತು ತಗೊಂಡಿದ್ದೀನಿ ಅಂತ ಎಲ್ಲರೂ ಹೇಳ್ಕೊಬತ್ತಾಳೆ. ದತ್ತು ತಗೊಂಡಿದ್ದೀನಿ ಅಂತ ಯಾರಾದ್ರು ಹೇಳ್ತಾರ? ಯಾರು ಭಿಕ್ಷುಕ ಆಗಲೇ ಇಲ್ಲ, ಯಾರೇ ಆಗಿರಲಿ ಅವರು ಸ್ವಂತ ಹೆತ್ತ ಮಗನ್ನ ದತ್ತು ತಗೊಂಡಿದ್ದೀನಿ ಅಂತ ಹೇಳ್ತಾಳೆ ಅವಳು. ಬೆಳಗ್ಗೆ ಒಂದು ವಾಯ್ಸ್ ಮೆಸೇಜ್ ಕೇಳಿದೆ, ಅದನ್ನ ಏನು ಲಂಗ ಬಿಚ್ಚಿ ಹೊಡಿತೀನಿ ಅಂತ ಹೇಳ್ತಾಳೆ. ಇವಳು ಒಬ್ಳು ಗರ್ತಿನ ಇವಳು. ಇನ್ನು ಎಷ್ಟು ಜನ ಗಂಡಿರ ಆಗ್ಬೇಕು ಇವಳಿಗೆ? ಎಷ್ಟು ಜನ ಗಂಡಿರ್ಬೇಕು? ಎಷ್ಟು ಜನ? ಈಗ 4 ಜನ ಆಗಿದೆ. ಈಗ ನಂದು ನಾನು ಮೂರನೇನು, ಈಗ ಒಬ್ಬನಾಗಿದ್ದಾಳೆ, ಇನ್ನೊಬ್ಬನಾಗಿದ್ದಾಳೆ, ನಾಲ್ಕನೇನು ಅವನು. ಇನ್ನೂ ಎಷ್ಟು ಜನ ಗಂಡಿರ್ಬೇಕು ಅವಳಿಗೆ? ಇಂಥದ್ದು ರಾಜ್ಯೋತ್ಸವ ಪ್ರಶಸ್ತಿ ಬೇರೆ ಕೊಟ್ಟಿದ್ದಾರೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು. ಗೊತ್ತಿಲ್ಲದೇ ಈ ಥರ ಅಂತ ಗೊತ್ತಿಲ್ಲದರೆ ಪಾಪ ಅವ್ರಿಗೂ ಐಡಿಯಾ ಇರಲ್ಲ. ದಯವಿಟ್ಟು ಅದನ್ನು ವಾಪಸ್ ತಗೋಬೇಕು ಮೇಡಮ್. ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಶಸ್ತಿನ ವಾಪಸ್ ತಗೋಬೇಕು. ಲಂಗ ಬಿಚ್ಚಿ ಹೊಡಿತೀನಿ NR ಸರ್ಕಲಲ್ಲಿ, ಅದು NR ಸರ್ಕಲಲ್ಲಿ, ಅದೇ ಲೇಡಿಗೆ ಲೇಡಿ NR ಸರ್ಕಲಲ್ಲಿ ಲಂಗ ಬಿಚ್ಚಿ ಹೊಡಿತೀನಿ ಅಂತ ಹೇಳ್ತಾಳೆ. ಎಂಥವ್ರಿಗೆಲ್ಲ ಈ ಪ್ರಶಸ್ತಿ ಕೊಟ್ಟರೆ ಯಾವ ಲೆಕ್ಕಾಚಾರ ಮೇಡಮ್ ಅದು? ಕುತಂತ್ರ ರಾಜಕಾರಣ ಮಾಡೋರಿಗೆ ಸಪೋರ್ಟ್ ಮಾಡೋದು. ಯಾರೋ ಪ್ರೀತಮ್ ಗೌಡ್ರು ಹೇಳ್ಕೊಡ್ತಾರೆ, ಇವ್ರು ಮಾಡ್ತಾಳೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ಏನಾರು 1,000 2,000 ಕೊಟ್ಟರೆ ಹೋಗಿ ಪ್ರೆಸ್ ಮೀಟ್ ಮಾಡೋದು. ಇವಳು ಅಲ್ಲ, ಇವಳು ಅದೇ ಅಲ್ಲ, ಹಾಗಾಗಿ ಇವಳು ಅದೇ ಥರ ಮಾಡ್ತಾಳೆ. ಈಗ ರಿಂಗ್ ರೋಡಲ್ಲಿ ಮನೆ ಮಾಡಿಕೊಟ್ಟಿದ್ದಾರೆ. ಯಾರು ಮನೆ ಮಾಡಿಕೊಟ್ಟಿರೋದು? ದುಡ್ಡೆಲ್ಲಿಂದ ಬಂತು? ರಿಂಗ್ ರೋಡಲ್ಲಿ ಮನೆ ಮಾಡಿಕೊಟ್ಟಿದ್ದಾರೆ. ಯಾರು ಮನೆ ಮಾಡಿಕೊಟ್ಟಿದ್ದಾರೆ ಅಂತ ಗೊತ್ತು. ನಾನು ಇವಾಗ ಈ ಪರಿಸ್ಥಿತಿಗೆ ಬರೋಕ್ಕೆ ಕಾರಣನೇ ಈ ಅನ್ನಪೂರ್ಣಗೌಡ. ಒಂದು 15 ವರ್ಷ ನನ್ನ ಇಲ್ಲಿ ಎಂಜು ತಿಂದು ಅವಳು ನಾಯಿಕ್ಕಿಂತ ಕಡೆ ಅವಳು. ನಾನು ಇವಾಗ ಈ ಪರಿಸ್ಥಿತಿ ಬರೋಕ್ಕೆ ಕಾರಣನೇ ಅವಳು. ಮಾತೆತ್ತಿದ್ರೆ ಪೊಲೀಸ್ ಸ್ಟೇಷನ್ ಅಂತ ಹೇಳ್ತಾಳೆ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಮೆಸೇಜ್ ಆಗ್ತಾಳೆ. ಎಲ್ಲ ನಮ್ಮ ಮನೆಯವ್ರ ಮೇಲೆಲ್ಲ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾಳೆ. ಜೊತೆ ಗೂಂಡಾಗಳಿದ್ದಾರೆ ಒಂದು 2-3 ಜನ, 2-3 ಜನ ಎಲ್ಲ ಬೇಜಾನ್ ಜನ ಇದ್ದಾರೆ. ಬಟ್ ನಾನು ಹೊಡೆಯೋಕ್ಕೂ ಬಂದರು, ಹೊಡೆದು ಬಿಟ್ಟು ಹೊಡೆದ್ರು ಆಯಿತು, ಎಲ್ಲ ಆಯಿತು. ಈ ಥರ ಎಲ್ಲ ಮಾಡ್ತಾಳೆ ಅವಳು. ಒಂದು 4-5 ಜನ ಹೆಂಗಸರುಗಳಿಗೆ ಜೊತೆಲೇ ಇದ್ದಾರೆ, ಅವರು ಸ್ವಲ್ಪ ಹುಷಾರಾಗಿರಿ. ಈಗ ನನಗೆ ಮಾಡ್ದಂಗೆ ನಿಮಗೂ ಹೇಳ್ಕೊಟ್ಟು ಮಾಡಿಸ್ಬಿಡ್ತಾಳೆ ಅದನ್ನು. ನೀವು ಜೋಪಾನವಾಗಿರಿ, ನನಗಾದಂಗೆ ಯಾರಿಗೂ ಆಗೋದು ಬೇಡ. ನಿಮ್ಮ ಗಂಡದಿರನ್ನ ಹೆಂಗೆ ಮಾಡಿಕೊಂಡಿದ್ದೀರ ನೀವು, ಇವಳು ನನ್ನ ಹೆಂಗೆ ಮಾಡಿಕೊಂಡಿದ್ದಾಳೆ ಒಂದ್ಸರಿ ಬಂದು ನೋಡಿ, ನಿಮಗೆ ಅರ್ಥ ಆಗತ್ತೆ ನನ್ನ ಪರಿಸ್ಥಿತಿ ಯಾವ ಥರ ಇದೀನಿ ಇವತ್ತು ಅಂತ.
ಮುಂಚೆ ಹೆಂಗಿದ್ದೆ, ಇವತ್ತು ಹೆಂಗಿದ್ದೀನಿ ಅಂತ ಒಂದ್ಸರಿ ಬಂದು ನೋಡಿ, ನಿಮಗೂ ಅರ್ಥ ಆಗತ್ತೆ. ನೀವು ಅವ್ರ ಜೊತೆ ಹೋಗ್ಬೇಕೋ ಬೇಡವೋ ಅಂತ ನಿಮಗೆ ಅರ್ಥ ಆಗತ್ತೆ. ಮೊದಲನೇ ಗಂಡ ಬಂದು ಶ್ರೀಧರ ಗೌಡ ಅಂತ, ಅವರು ಗಾಣದೊಳೆ ವಾಟೆಗಂಡಿ ಅಂತ ಅವರು ಮದುವೆ ಆಗೋರು. ಅವ್ರು ಕ್ಯಾನ್ಸರಾಗಿ ತೀರೋಗಿದ್ರು. ಇನ್ನೊಬ್ಬ ಕಂಟ್ರಾಕ್ಟ್ ಮಾಡೋಕ್ಕೆ ಅಂತ ಸೇತುವೆ ಕೆಲಸ ಒಂದು ಮಾಡೋಕ್ಕೆ ಅಂತ ಬಂದವನ ಜೊತೆ ಅವನ್ನ ಎರಡನೇ ಗಂಡನಾಗಿ ಮದುವೆ ಆದ್ಲು. ಅವನು ಕಾಂಟ್ರಾಕ್ಟ್ ಮುಗಿಸ್ಕೊಂಡು ಇದು ಊರು ಬಿಟ್ಟ ಮೇಲೆ ಸ್ವಲ್ಪ ದಿವಸ ಸುಮ್ಮನೆ ಇದ್ಲು. ಆಮೇಲೆ ನನ್ನನ್ನು ಇದು ಮದುವೆ ಆದ್ಲು. ನಾನು ಮೂರನೇ ಗಂಡನಾಗಿ. ಮೊದಲನೇ ಗಂಡಗೆ ಮೂರು ಜನ ಹೆಣ್ಮಕ್ಳು. ಅವರನ್ನು 15 ವರ್ಷ ಸಾಕಿದ್ದೀನಿ ನಾನು. ನಾವು ಚೆನ್ನಾಗಿ ನೋಡ್ಕೊಳ್ತಿರಲ್ವಂತೆ, ಯಾಕೆಂದರೆ ನಾವು ಕೂಲಿ ಮಾಡ್ತಿದ್ವಲ್ಲ. ಈಗೆಲ್ಲ ಶ್ರೀಮಂತರಲ್ಲ, ಎಲ್ಲ ಸ್ಟ್ಯಾಂಡರ್ಡು. ಈಗ ಅವಳ ಡ್ರೆಸ್ಗಳು ನೋಡಬೇಕು, ಅವಳ ಲಿಪ್ಸ್ಟಿಕ್ ನೋಡಬೇಕು. ಅವಳ ಲಿಪ್ಸ್ಟಿಕ್ ಹಾಕೋದನ್ನೇ ಹೆಚ್ಚು ಕಡಿಮೆ ಒಂದು 2 ಸಂಸಾರ ಆಗ್ತವೆ ಬರೀ ಲಿಪ್ಸ್ಟಿಕ್ ಇದರಲ್ಲಿ. ಇವಳು ಈ 3-4 ದಿವಸದಿಂದ ಈ ಥರ ಮೀಡಿಯಾದಲ್ಲಿ ಹೋಗಿ ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಕೆಟ್ಟದಾಗಿ ಮಾತಾಡೋದು, ಇದರಿಂದ ಎಲ್ಲಿ ನಮ್ಮ ಮಕ್ಕಳು ಭವಿಷ್ಯ ಹಾಳಾಗತ್ತೆ ಅಂತ ಹೇಳಿ ಯೋಚನೆ ಮಾಡಿ ಯೋಚನೆ ಮಾಡಿ ನಾನು ಇವತ್ತು ಆರೋಗ್ಯ ಕೆಡಿಸ್ಕೊಂಡು ಈ ಥರ ಆಗಿದ್ದೀನಿ. ಎರಡನೇ ಗಂಡನ ಮದುವೆ ಆದಲೂ ಅವಳಿಗೂ ಡೈವರ್ಸ್ ಕೊಟ್ಟಿದ್ದಾಳೋ ಕೊಟ್ಟಿಲ್ವೋ ಗೊತ್ತಿಲ್ಲ. ಈಗ ನಾನು ಮೂರನೇ ಗಂಡ, ಈಗ ನನಗೂ ಡೈವರ್ಸ್ ಕೊಟ್ಟಿಲ್ಲ. ಈಗ ಇನ್ನೊಬ್ಬನ ಜೊತೆ ಮದುವೆ ಆಗಿದ್ದೀನಿ ಅಂತ ಮೆಸೇಜ್ ಹಾಕಿದ್ದಾಳೆ. ಈ ಥರ ಆದರೆ ಮಕ್ಕಳು ಯಾರನ್ನ ಅಪ್ಪ ಅಂತ ಕರಿಬೇಕು? ನನ್ನ ಅಪ್ಪ ಅಂತ ಕರಿಬೇಕು, ಇಲ್ಲ ಹಿರಿಯ ಗಂಡನ ಅಪ್ಪ ಅಂತ ಕರಿಬೇಕು, ಎರಡನೇ ಅಪ್ಪ ಅಂತ ಕರಿಬೇಕು, ಈಗ ನಾಲ್ಕನೇವ್ರನ್ನ ಅಪ್ಪ ಅಂತ ಕರಿಬೇಕು, ಗೊತ್ತಾಗ್ತಾಯಿಲ್ಲ.
ನೋಡಿ, ಈ ಥರ ಎಲ್ಲ ಮೆಸೇಜ್ ಕಳಿಸ್ತಾಳೆ, ಇದು ಡಿಲೀಟ್ ಮಾಡ್ತಾಳೆ. ಅದಕ್ಕೆ ನನ್ನ ಮಗನಿಗೆ ಸೇಫ್ಟಿಯಾಗಿ ಇರಲಿ ಅಂತ ನನ್ನ ಮಗನಿಗೆ ಕಳಿಸಿದ್ದೆ. ಇದು ಕೇಳಿಸ್ಕೊಳ್ಳಿ ವಾಯ್ಸ.
ನೀನ್ ಅವನ್ ಬೇವರ್ಸಿ ನನಗಿದ್ ಮಾಡಕ್ಕೆ. ನನ್ ಗಂಡ ಚಿನ್ನಂತ ನನ್ ಗಂಡ ಸಿಕ್ಕೇನೆ, ನನ್ ಗಂಡನ ಜೊತೆ ನಾನ್ ನೆಮ್ಮದಿಲಿದ್ದೀನಿ. ನನಗ್ ನಿನ್ ಕಟ್ಗೆ ನನಗೇನಬೇಕಾಗಿದೆ ಗೊತ್ತಾಯ್ತಲ್ಲ? ನಿನ್ ಕಟ್ಗೆ ನನ್ಗೇನಬೇಕಾಗಿದೆ? ನಾನ್ 3 ತಿಂಗಳಿಗೆ ಆಗಿದ್ದೀನಿ ಅವತ್ತೇ. ನನ್ನ ಚಿಂದಂಗ್ ಸಾಕ್ತಾ ಇದ್ದಾನೆ ನನ್ ಗಂಡ.
ನೋಡಿ, ಈ ಥರ ಎಲ್ಲ ಮೆಸೇಜ್ ಕಳಿಸ್ತಾಳೆ. ನಾನು ಮಾನಸಿಕವಾಗಿ ಕುಗ್ಗು ಹೋಗಿದ್ದೀನಿ, ಆದರೂ ಈ ಥರ ಎಲ್ಲ ಮೆಸೇಜ್ ಕಳಿಸ್ತಾಳೆ ನನಗೇನೆ. ವಿಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಹೆಂಗೇನೆ.
ಅದು ಅವಳಮ್ಮನ ಅವ್ನ ಹಾದ್ರಗಿತ್ತಿಗೆ ಅಷ್ಟಿರ್ಬೇಕಾದ್ರೆ ನನಗೆ ಎಷ್ಟಿರ್ಬೇಡ. ಯಾರಿಗೆ? ತಲೆ ಸರಿ ಇಲ್ವಾ ಅವಳಿಗೆ ಮಾತಾಡಕ್ಕೆ? ಏನೇ ಅಪ್ಪಿ ತಪ್ಪಿ ಏನು ನಾಲ್ಗೆ ಹಂಗ್ ಮಾತಾಡ್ತಾಳೆ. ಹಾದ್ರಗಿತ್ತಿ ತಂದವಳು ನನಗೆ ತಂದು. ಅವಳು ನಿಜವಾಗ್ಲೂ ಮರ್ಯಾದಸ್ತಿ ಅಲ್ಲ, ಅವಳು ಲೋಫರ್ ಅವಳು. ಹಾದ್ರಗಿತ್ತಿ ತಂದು ಏನಿಲ್ಲ ಗೊತ್ತಲ್ಲ, ಮೊನ್ನೆ ಮದುಗ್ ಮಾಡ್ರು, ಮದುಗ್ ಮಾಡಿರೋದು ಅದ್ರ ಅಪ್ಪನ್ ಮಾಡ್ತೀನಿ ಸ್ಟೇಷನ್ ಬಟ್ಟೆ ಬಿಚ್ಚಿರು ಬಿಚ್ಚಿದೆ ನಾನು ಅಂತ ಇನ್ನು ನಾನು ಗೊತ್ತಾಯ್ತಾ? ನನ್ನನ್ನು ಅವಳ ಲೆವೆಲ್ಗೆ ಯಾಕೆ ಟ್ಯಾಲಿ ಮಾಡ್ತಾಳೆ ಲೋಫರ್ ಮುಚ್ಕೊಂಡು.
ನೋಡಿ, ಇವ್ರಿಗೆ ಇಂಥವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ.